Comedy Kiladi ಖ್ಯಾತಿಯ ರಾಕೇಶ್ ಪೂಜಾರಿ ಅವರು ಹೃದಯಾಘಾತದಿಂದ ತೀರಿ ಹೋಗಿದ್ದು ನಿಮಗೆಲ್ಲ ಗೊತ್ತಿದೆ. comedy kiladigalu ಸೀಸನ್ 3ರ ವಿನ್ನರ್ ಅವರು, ಒಳ್ಳೆ ನಟರು ಕೂಡ. ಅವರ ಕೆಲವೊಂದು ನಟನೆ ನೋಡಿದರೆ ನಿಮಗೆ ಖಂಡಿತ ನಗು ಬರುತ್ತೆ, ನಗು ಬಾರದವರಿಗೆ ಕೂಡ ನಗು ಬರುತ್ತೆ. ಅವರು ಎಷ್ಟು ಪ್ರೀತಿ ಗಳಿಸಿದ್ರು ಸಮಾಜದಲ್ಲಿ ಅಂತ ನಿನ್ನೆ ಅವರ ತೀರಿ ಹೋದಾಗ ಖಂಡಿತ ಗೊತ್ತಾಗಿದೆ. ಅವರ ಜೊತೆಗಾರರು ಅತ್ತಿದ್ದಂತೂ ನಿಜ, ಅಳ್ತಾ ಇದ್ರು. ಸೀಸನ್ 1 ಇರ್ಬೋದು, 2 ಇರ್ಬೋದು, 3 ಇರ್ಬೋದು, ಎಲ್ಲರೂ ಬಂದು ಅವರ ಗುಣಗಾನ ಮಾಡಿ ಅಳ್ತಾ ಹೋಗಿದ್ದಾರೆ. ಹಾಗೆ ಅವರ ಬಂಧುಗಳು, ಸ್ನೇಹಿತರು ಎಲ್ಲ ಕೂಡ ಆ ವ್ಯಕ್ತಿ ಎಷ್ಟು ಪ್ರೀತಿ ಗಳಿಸಿದ್ದಾನೆ ಅಂತ ಅದರಲ್ಲೇ ಗೊತ್ತಾಗುತ್ತೆ. ಈ ಹೃದಯಾಘಾತ ಆಗೋದಕ್ಕೆ ಕಾರಣ ಏನು ಅಂತ ನಾನು ಹೇಳಕ್ಕೋದ್ರೆ ಕೆಲವರಿಗೆಲ್ಲ ಗೊತ್ತಿದೆ. ಆಹಾರ ಕ್ರಮ, ಆನಂತರ ಇವರ ವಿಷಯದಲ್ಲಿ ತುಂಬ ಒತ್ತಡದಲ್ಲಿ ಇದ್ರು ಅಂತ ಅನಿಸುತ್ತೆ. ಅವರ ಕೊನೆ ವಿಡಿಯೋದಲ್ಲಿ ಒಂದು ಯಾವುದೋ ವಿಷಯದ ಬಗ್ಗೆ ಮಾತಾಡಿದಾಗ ತುಂಬ ಸುಸ್ತಾದಾಗೆ ಇದ್ರು, ಅಂದರೆ ಹಗಲು ರಾತ್ರಿ ಕೆಲಸ ಮಾಡ್ತಿದ್ರು ಅಂತ ಅನಿಸುತ್ತೆ. ಒತ್ತಡ, ಆನಂತರ ನಿದ್ರೆ ಸರಿ ಇಲ್ಲದೆ ಇರೋದು, ಇದೆಲ್ಲ ಹೃದಯಾಘಾತಕ್ಕೆ ಕಾರಣ ಆಗಿದೆ ಅಂತ ಅನಿಸುತ್ತೆ. ಗೊತ್ತಿಲ್ಲ, ತಿಳಿದವರು ಡಾಕ್ಟರ್ಗಳು ಇದ್ರ ಬಗ್ಗೆ ಹೇಳಿದರೆ ಗೊತ್ತಾಗ್ಬೋದು. ಆದರೆ ಒತ್ತಡ ಅಂತೂ ನಮ್ಮ ಆರೋಗ್ಯಕ್ಕೆ ಹಾನಿಕರ ಅಂತೂ ನಿಜ. ನಿದ್ರೆ ಇಲ್ಲದೆ ವರ್ಕ್ ಮಾಡೋದು ಖಂಡಿತವಾಗಿಯೂ ಆರೋಗ್ಯಕ್ಕೆ ಹಾನಿಕರವೇ. ಅದರ ಜೊತೆ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಡಿಜೆಗಳು ಬಂದು ಕೂತಿವೆ. ಯಾವುದೇ ಕಾರ್ಯಕ್ರಮ ಇದ್ದರೂ ರಾತ್ರಿ ಡಿಜೆಗಳು ಕಾಣಿಸಿಕೊಳ್ಳುತ್ತೆ. ಡಿಜೆಗಳಿಗೆ ನೃತ್ಯ ಮಾಡೋದು. ನೀವು ಕಾರ್ಯಕ್ರಮಕ್ಕೆ ಹೋಗಿ ನೋಡಿ, ನೀವು ಅಲ್ಲಿ ಡ್ಯಾನ್ಸ್ ಮಾಡೋದೇನು ಬೇಡ, ಆ ಮೈಕ್ ಹತ್ರ, ಆ ಡಿಜೆ ಹಾಕಿದ ಹತ್ರ ಹೋದರೆ ನಮ್ಮ ಎದೆನೇ ಏನು ಹೊಡ್ಕೊಳ್ಳುತ್ತೆ, ಜಾಸ್ತಿ ಹೊಡ್ಕೊಳ್ಳುತ್ತೆ, ಹೃದಯ ಜಾಸ್ತಿ ರಕ್ತವನ್ನು ಪಂಪ್ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಡಿಜೆಗಳು ಹೃದಯಾಘಾತಕ್ಕೆ ಕಾರಣ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಡಿಜೆ ಹಾಕೋರು, ಡಿಜೆ ಹತ್ರ ಹೋಗೋರು ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಆದರೂ ಈ ಥರದ ಕಾರ್ಯಕ್ರಮಗಳಲ್ಲಿ ಕಲಾವಿದರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ಥರದ ಒಂದು ಡಿಜೆ ಕಾರ್ಯಕ್ರಮವನ್ನು ಹಾಕಿ ಕುಣಿಯೋದು ಅಷ್ಟು ಒಳ್ಳೇದಲ್ಲ ಅಂತ ಅನ್ಸುತ್ತೆ.
ಅವನ ವಿಶೇಷತೆ ಏನು ಅಂತಂದರೆ, ಯಾವ್ದಾದ್ರು ಸ್ಕಿಟ್ಟು ಚೆನ್ನಾಗಿ ಆಗಿಲ್ಲ ಅಂತ ಅಂದ್ಕೊಳ್ಳಿ, ಅವನಿರೋ ಸ್ಕಿಟ್ಟಲ್ಲ, ಅಪೋಸಿಟ್ ಇರೋ ಸ್ಕಿಟ್ ಚೆನ್ನಾಗಿ ಆಗಿಲ್ಲ ಅಂದರೆ ಅಲ್ಲಿ ಒಳಗೆ ನುಗ್ಬಿಟ್ಟು ಏನೋ ಮಾಡಿ ಆ ಸ್ಕಿಟ್ನು ಗೆಲ್ಸಂಗೆ ಮಾಡ್ಬಿಡೋನು. ಇಷ್ಟೇನ ಲೈಫು ಅಂತ ಅನ್ನಿಸ್ಬಿಡುತ್ತೆ.
ಇವತ್ತು ರಾಕೇಶ್ ಪೂಜಾರಿ, ನಾಳೆ ಇದನ್ನ ಮರೆತರೆ ಇನ್ಯಾರೋ ಹೋಗ್ತಾರೆ. ಒಳ್ಳೆ ಕಲಾವಿದರನ್ನು ಕಳ್ಕೊಂಡಾಗ ಖಂಡಿತ ನೋವಾಗುತ್ತೆ. ಅದು ಸಮಾಜಕ್ಕಿರ್ಬೋದು, ಅವರ ಕುಟುಂಬಕ್ಕಿರ್ಬೋದು, ಎಲ್ಲ ರೀತಿಯಿಂದಲೂ.
ರಾಕೇಶ, ನಾವದೇ ಮಾತಾಡ್ಕೋತಾ ಇದ್ವಿ ಇಲ್ಲಿ, ಒಂದು ಅವನ ಬಗ್ಗೆ ಇದುವರೆಗೂ ಅವನು ಒಂದು ತಮಾಷೆಗೂ ಕೂಡ ಯಾರ ಮನಸ್ಸನ್ನು ನೋಯಿಸಿದಂಥ ಹುಡುಗನೇ ಅಲ್ಲ. ಈಗ ಆ ಥರ ಒಬ್ಬ ತಮ್ಮ ಇಲ್ಲ ಅನ್ನೋದೇ ಒಂದು ನೋವು ಅಷ್ಟೆ. Thank
ಹಾಗಾಗಿ DJಗಳ ಬಗ್ಗೆ ತುಂಬ ಕೇರ್ಫುಲ್ ಆಗಿರಿ. ನೀವು ಹೋಗೋ ಕಾರ್ಯಕ್ರಮಕ್ಕಿರ್ಬೋದು ಅಥವಾ ನೀವು ಮಾಡೋ ಕಾರ್ಯಕ್ರಮದಲ್ಲಿ DJಯನ್ನು ಆದಷ್ಟು ಬಳಸೋದು ಕಡಿಮೆ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಅವರ ಅಂತಿಮ ದರ್ಶನಕ್ಕೆ ಎಲ್ಲರೂ ಬಂದಿದ್ದಾರೆ. comedy kiladigalu 1, 2, 3, ಆನಂತರ ಯೋಗರಾಜ್ ಭಟ್ಟು, ಆನಂದ್ ಅವರು, ಮಾಸ್ಟರ್ ಆನಂದ್ ಅವರು, ಅನುಶ್ರೀ ಅವರು ಎಲ್ಲರೂ ಅವರ ನೋಡೋಕ್ಕೆ ಬಂದಿದ್ದರು. ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ರು. ಎಷ್ಟು ಚೆನ್ನಾಗಿ ಎಲ್ಲರ ಜೊತೆ ನಗ್ನಗ್ತಾ ಇದ್ದ, ಎಲ್ಲರಿಗೂ ಬೇಕಾದವನಾಗಿ ಇದ್ದ ಅಂತ ಕಾಮಿಡಿ ಕಿಲಾಡಿಗಳ ಸ್ಪರ್ಧಿಗಳು ಕೂಡ ಹೇಳ್ತಾ ಇದ್ರು.
ಅಕಾಲಿಕವಾಗಿ ಹೋದ. ನನ್ನ ತುಂಬ ಮುದ್ದಿನ ನಟ ಅವನು, ಇಷ್ಟದ ನಟ. ನಾನು, ರಕ್ಷಿತ್ ಅವರು, ಜಗ್ಗೇಶ್ ಅವರು ಮತ್ತು ಸಮಸ್ತ ಝೀ ಬಳಗದವರು ತುಂಬ ಖುಷಿ ಅವನು ಅಂದರೆ ನಮಗೆ.
ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಇನ್ನೂ ಇದು ಈ ರೀತಿ ಆಗದೇ ಇರಲಿ. ಒಂದು ಏನಂದರೆ ಕಲಾವಿದರಾಗಿರ್ಬೋದು, ಯಾರೇ ಆಗಿರ್ಬೋದು, ಈ ಅವರ ಒಂದು ಆರೋಗ್ಯದ ಕಡೆ ಗಮನ ಕೊಡಿ. ಒತ್ತಡದಲ್ಲಿ ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ, ಆರೋಗ್ಯದ ಕಡೆ ಗಮನ ಕೊಡಿ. ರಾತ್ರಿ ಹಗಲು ಕೆಲಸ ಮುಖ್ಯ ಅಲ್ಲ, ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನೀವು ಇನ್ನಷ್ಟು ಕೆಲಸ ಮಾಡ್ಬೋದು, ಅದರತ್ತ ಗಮನ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.